ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು sarvashaktinudi ಮತ್ತೊಂದು ಕೊಡುಗೆ. ಈ ದಿನ ಆಕಾಶದಿಂದ ನಕ್ಷತ್ರ ಬೀಳುವಾಗ ಅದನ್ನು ನೋಡುತ್ತಾ ನಮ್ಮ ಆಸೆ, ಕೋರಿಕೆ, ಇಷ್ಟವನ್ನು ಕೇಳಿಕೊಂಡರೆ ಅದು ನೆರವೇರುವುದೇ ಹಾಗೂ ಯಾವ ದಿಕ್ಕಿನಲ್ಲಿ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ಯಾರಿಗೆ ಲಾಭ, ಯಾರಿಗೆ ಅನಾನುಕೂಲ ಎಂಬುದನ್ನು ಶಕುನಸಾರವಾಗಿ ತಿಳಿಸಲಾಗಿದೆ. ಹಾಗೆಯೇ ಯಾವ ವಾರ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ನಿಮ್ಮ ಕೋರಿಕೆ, ಆಸೆ ಈಡೇರುವುದು ಎಂಬುದನ್ನು ತಿಳಿಸಲಾಗಿದೆ. ಆದ್ದರಿಂದ ಪೂರ್ಣವಾಗಿ ಈ ವಿಡಿಯೋವನ್ನು ನೋಡುವುದು. ಸಾಮಾನ್ಯವಾಗಿ ಹಿಂದಿನಿಂದ ಬಂದ ಒಂದು ಶಕುನದ ಪದ್ಧತಿಯಲ್ಲಿ ಆಕಾಶದಿಂದ ಉರಿದು ಬೀಳುವ ನಕ್ಷತ್ರ ಬೀಳುವ ದಿಕ್ಕು ಮತ್ತು ಅದನ್ನು ನೋಡಿದವರಿಗೆ ಆಗುವ ನಷ್ಟ ಸುಖವನ್ನು sakuna ನೋಡಿ ಹೇಳುವ ಸಂಪ್ರದಾಯ ಜ್ಯೋತಿಷ್ಶಾಸ್ತ್ರದ ಮೂಲಕ ಬಂದಿದೆ. ಇದು ಆ ಪ್ರದೇಶ ಹಾಗೂ ವ್ಯಕ್ತಿಗೆ ನಿಖರವಾಗಿ ಮುಂದೆ ನಡೆಯುವ ಘಟನೆಯ ಮುನ್ಸೂಚನೆಯಾಗಿರುತ್ತದೆ. ಸಾಮಾನ್ಯವಾಗಿ ಚಲನಚಿತ್ರಗಳಲ್ಲಿ ಪ್ರೇಮಿಗಳು ಒಟ್ಟಿಗೆ ಇರುವಾಗ ಅಥವಾ ದೂರ ದೂರ ಇರುವಾಗ ಪರಸ್ಪರ ಒಂದುಗೂಡಲು ತಮ್ಮ ಕೋರಿಕೆಯನ್ನು ಈ ಉರಿದು ಬೀಳುವ ನಕ್ಷತ್ರವನ್ನು ನೋಡಿ ಕೇಳಿಕೊಳ್ಳುತ್ತಾರೆ. ಹಾಗೆಯೇ ಹಿರಿಯರು ಇದು ಒಂದು ಅಪಶಕುನ ಎಂದು ಭಯ ಬೀಳುವುದು. ಆಸ್ಥಾನ ಜ್ಯೋತಿಷ್ಯರು ಇದು ರಾಜ್ಯಕ್ಕೆ ಕೆಟ್ಟದು ಅಥವಾ ಹೊಸ ರಾಜನು ಹುಟ್ಟಿದನೆಂದು, ಇನ್ನು ಕೆಲವರು ದೇವರ ಅಂಶ ಉದಯವಾಯಿತು ಎಂದು ಹೇಳುವ ಸನ್ನಿವೇಶವನ್ನು ಚಲನಚಿತ್ರದಲ್ಲಿ ನೋಡಿರುತ್ತೀರ. ಈಗ ಇದರ ಶಕುನದ ಬಗ್ಗೆ ತಿಳಿಯೋಣ. ಇದಕ್ಕೆ ಯಾವಾಗಲೂ ತಾವುಗಳು ನಕ್ಷತ್ರ ಉರಿದು ಬೀಳುವ ದಿಕ್ಕಿನಲ್ಲಿ ಆದಷ್ಟು ನಿಖರವಾಗಿ ತಿಳಿಯುವುದು ಬಹಳ ಅವಶ್ಯಕವಾಗಿರುತ್ತದೆ. ಆದ್ದರಿಂದ ದಿಕ್ಕನ್ನು ಬಹಳ ಮುಖ್ಯವಾಗಿ ಗಮನದಲ್ಲಿ ಇಟ್ಟುಕೊಳ್ಳುವುದು ಸೂಕ್ತ. ಪೂರ್ವ ದಿಕ್ಕಿನಲ್ಲಿ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ಆ ಪ್ರದೇಶದ ಶ್ರೀಮಂತ ವ್ಯಕ್ತಿ ಅಥವಾ ಗಣ್ಯ ವ್ಯಕ್ತಿಯು ರಾಜಕೀಯ ಪ್ರಮುಖನ ಮರಣವಾಗುವುದು. ಹಾಗೆ ನೋಡಿದವರಿಗೆ ಸರ್ಕಾರದಿಂದ ಬರಬೇಕಾದ ಹಣಕಾಸು ನಿಲ್ಲುವುದು. ತಂದೆಯಿಂದ ಬರಬೇಕಾದ ಪಿತ್ರಾರ್ಜಿತ ಆಸ್ತಿಯು ವಿವಾದದಿಂದ ಕೂಡಿರುತ್ತದೆ ಹಾಗೂ ಆ ಪ್ರದೇಶದಲ್ಲಿ ಬೆಳೆ ಹೆಚ್ಚಾಗಿ ಬೆಳೆಯುವುದು. ನೈಋತ್ಯ ದಿಕ್ಕಿನಲ್ಲಿ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ಆ ಪ್ರದೇಶದ ಗುರುಗಳ ಮಠ, ಮಠಾಧಿಪತಿ, ದೇವಸ್ಥಾನದ ಅರ್ಚಕರು, ಧರ್ಮ ಪ್ರಚಾರಕರು, ದೇವಸ್ಥಾನದ ಟ್ರಸ್ಟಿಗಳು ಇವರಿಗೆ ಕೆಡುಕನ್ನು ಉಂಟು ಮಾಡುವ ಸಂದರ್ಭಗಳು ಹೆಚ್ಚು. ಹಾಗೂ ಶ್ರೀಮಂತರು ಮತ್ತು ಗಣ್ಯ ವ್ಯಕ್ತಿಗಳ ಸಹಧರ್ಮಿಣಿಯರಿಗೆ ಕೆಡುಕು ಉಂಟಾಗುವುದು ಮತ್ತು ಕಳ್ಳತನ ಸುಲಿಗೆ ಹೆಚ್ಚಾಗುವುದು. ದಕ್ಷಿಣ ದಿಕ್ಕಿನಲ್ಲಿ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ಪಂಚಭೂತಗಳ ತತ್ವ ಅಂದರೆ ಗಾಳಿ, ಬೆಂಕಿ, ನೀರು, ಆಕಾಶ, ಭೂಮಿಗಳ ಅವಘಡದಿಂದ ಸಮುದ್ರದಲ್ಲಿ ಹಡಗು ಮುಳುಗುವುದು, ನದಿಯಲ್ಲಿ ದೋಣಿ ಮುಳುಗುವುದು, ಆಕಸ್ಮಿಕ ಬೆಂಕಿ ಅಪಘಾತ, ಮನೆ ಹೊತ್ತಿಕೊಳ್ಳುವುದು, ಚಂಡಮಾರುತ, ಸುನಾಮಿ, ಭೂಕುಸಿತ, ಜಲಪ್ರವಾಹದಿಂದ ಸಾಮೂಹಿಕ ಮರಣಗಳು ಸಂಭವಿಸುವ ಸಾಧ್ಯತೆಯು ಹೆಚ್ಚಾಗಿರುತ್ತದೆ.
ನೈಋತ್ಯ ದಿಕ್ಕಿನಲ್ಲಿ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ಆ ಪ್ರದೇಶದಲ್ಲಿ ಒಳ್ಳೆಯ ಮಳೆ, ಬೆಳೆ ಬೆಳೆದು ಸಮೃದ್ಧಿಯಾಗಿ ಜನರು ಸಂತೋಷದಿಂದ ಇರುತ್ತಾರೆ. ಆ ಸಮಯದಲ್ಲಿ ಆಡಳಿತವು ಪ್ರಜಾಗಳ ಯೋಗಕ್ಷೇಮಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುವ ವ್ಯಕ್ತಿಗಳು ಆ ಸರ್ಕಾರದಲ್ಲಿ ಇರುತ್ತಾರೆ. ವಾಯುವ್ಯ ದಿಕ್ಕಿನಲ್ಲಿ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ಆ ಪ್ರದೇಶದಲ್ಲಿ ಜಗಳ, ಹೊಡೆದಾಟ, ಕೆಟ್ಟ ವ್ಯಕ್ತಿಗಳ ಮುಖಂಡತ್ವ, ಭ್ರಷ್ಟಾಚಾರ, ಕಳ್ಳತನ, ಅಕ್ರಮ ಕೆಲಸಗಳು ಹೀಗೆ ನಾನಾ ರೂಪದಲ್ಲಿ ಆ ಪ್ರದೇಶದ ಸಾಮಾಜಿಕ ಸ್ಥಿತಿಗತಿಯನ್ನು ಹಾಳುಗೆಡುವ ಸಂದರ್ಭಗಳು ಅತಿ ಹೆಚ್ಚು ಮತ್ತು ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗುವುದು. ದೇಶದ ಮುಖಂಡರಿಗೆ ಮರಣದ ಕಂಟಕವೂ ಇರುವುದು. ಇಂತಹ ಸಂದರ್ಭಗಳು ಬಹಳ ಹೆಚ್ಚು ಹೆಚ್ಚು ಇರುವ ಸಾಧ್ಯತೆಗಳು ಇರುತ್ತದೆ. ಉತ್ತರ ದಿಕ್ಕಿನಲ್ಲಿ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ಆ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಆಸೆ ಆಕಾಂಕ್ಷೆಗಳು ಹೆಚ್ಚಾಗುವುದು. ಸೌಂದರ್ಯ ಸಾಮಗ್ರಿಗಳ ಬಳಕೆಯೂ ಕೂಡ ಹೆಚ್ಚಾಗುವುದು. ಅಲ್ಲಿ ಉತ್ತಮ ಮಳೆ, ಬೆಳೆ, ವಿವಾಹ, ಶುಭ ಕಾರ್ಯಗಳು ಹೆಚ್ಚಾಗಿ ನಡೆಯುವುದು. ರೈತರಿಗೆ ಅತ್ಯಂತ ಹೆಚ್ಚು ಫಸಲು ಬಂದು ಲಾಭ ತರುವುದು. ಇನ್ನು ವಾರದ ಲೆಕ್ಕದಲ್ಲಿ ನಕ್ಷತ್ರ ಉರಿದು ಬೀಳುವುದು ನೋಡುವುದರ ಶಕುನ ಹೀಗಿದೆ. ಭಾನುವಾರ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ಮನಸ್ಸಿನ ನೆಮ್ಮದಿ ಕೆಡುವುದು, ಹಣಕಾಸು ಸಮಸ್ಯೆ ಬರುವುದು. ಸೋಮವಾರ ನಕ್ಷತ್ರ ಉರಿದು ಬೀಳುವುದು ನೋಡಿದರೆ ಹೆಣ್ಣು ಮಕ್ಕಳಿಗೆ ಶುಭವನ್ನು ತರುವುದು. ಮಂಗಳವಾರ ಭೂಮಿ ಸಂಬಂಧ ಹಣಕಾಸಿನ ಸೌಲಭ್ಯ ಲಭ್ಯವಾಗುವುದು. ಸ್ತ್ರೀಯರಿಗೆ ವಿವಾಹ ಯೋಗ ಲಭ್ಯವಾಗುವುದು. ಬುಧವಾರ ಲೇವಾದೇವಿ, ಹಣಕಾಸು ವ್ಯವಹಾರದಲ್ಲಿ ಭೂಮಿ ಖರೀದಿ, ರೈತರಿಗೆ ಲಾಭವಾಗುವುದು. ಗುರುವಾರ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ಮನಃಶಾಂತಿ ಕೆಡುವುದು, ಆ ಸ್ಥಳ ಬಿಡಬೇಕಾದ ಸಂದರ್ಭಗಳು ಹೆಚ್ಚು, ಹಣಕಾಸು ತೊಂದರೆ ಉಂಟಾಗುವುದು. ಶುಕ್ರವಾರ ನಕ್ಷತ್ರ ಬೀಳುವುದನ್ನು ನೋಡಿದರೆ ಚಂಚಲೆಯಾದ ಲಕ್ಷ್ಮಿ ಸ್ಥಿರವಾಗಿ ಆ ಮನೆಯಲ್ಲಿ ನಿಲ್ಲುವಳು. ಐಶ್ವರ್ಯ, ಹಣಕಾಸು ಹೆಚ್ಚಾಗುವುದು. ಗಂಡು ಮಕ್ಕಳಿಗೆ ವಿವಾಹ ಯೋಗ ಲಭ್ಯವಾಗುವುದು. ಶನಿವಾರ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ಜಗಳ, ದ್ವೇಷ, ಅಸೂಯೆ, ಕೋರ್ಟು ಕಚೇರಿ, ದಂಡ, ನ್ಯಾಯ ಪಂಚಾಯಿತಿ, ಕಳ್ಳತನ ಹಾಗೂ ಸುಲಿಗೆಗಳು ಹೆಚ್ಚಾಗುವುದು. ಇನ್ನು ನಕ್ಷತ್ರ ಉರಿದು ಬೀಳುವಾಗ ತಮ್ಮ ಕೋರಿಕೆಯು ಆ ದಿನ ಶುಭ ಹೋರೆ ಅಂದರೆ ಪ್ರತಿದಿನವೂ 1 ಗಂಟೆ ಶುಭ ಸಮಯವಿರುತ್ತದೆ. ಆ ಸಂದರ್ಭದಲ್ಲಿ ಈ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ನಿಮ್ಮ ಕೋರಿಕೆಗಳು ಈಡೇರುವುದು. ಹಾಗೂ ಗುರು ಪುಷ್ಯಾಮೃತ ಯೋಗವಿರುವಾಗ ಶುಕ್ರಗ್ರಹ ಉದಯವಾಗುವ ಸಮಯದಲ್ಲಿ ಸೋಮವಾರ, ಬುಧವಾರ, ಶುಕ್ರವಾರ ನಕ್ಷತ್ರ ಉರಿದು ಬೀಳುವುದನ್ನು ನೋಡಿದರೆ ನಿಮ್ಮ ಕೋರಿಕೆಗಳು, ಆಸೆಗಳು ಈಡೇರುವುದು. ನಕ್ಷತ್ರ ಉರಿದು ಬೀಳುವಾಗ ನಿಮ್ಮ ಕೋರಿಕೆಯು ಮನಸ್ಸಿನಲ್ಲಿ ಹೇಳಿಕೊಂಡರೆ ಅದು ಶುಭವಾಗುತ್ತದೆ. ಆ ಕೋರಿಕೆಯು ಹೇಗಿರಬೇಕೆಂದರೆ ಅತ್ಯಂತ ಚಿಕ್ಕದಾಗಿ ಶುದ್ಧ ಮನಸ್ಸಿನಿಂದ ಕೇಳಿಕೊಳ್ಳುವುದು ತುಂಬ ಸೂಕ್ತವಾಗಿರುತ್ತದೆ. ಕೇಳಿಕೊಂಡ ಕೋರಿಕೆಯನ್ನು ಇನ್ನೊಬ್ಬರಿಗೆ ಹೇಳಿದರೆ ಅದು ಫಲಿಸುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.